ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಏನು ಅಂತಂದರೆ, ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಅಂತ ನಾನು ಹೇಳಲು ಬಯಸ್ತಾ ಇದ್ದೀನಿ. ಇದು ಯಾರಿಗೆ ಉಚಿತ ಹೊಲಿಗೆ ಯಂತ್ರ ಯೋಜನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅರ್ಜಿ ಆಹ್ವಾನಿಸಲಾಗಿದೆ. ಉಚಿತ ಹೊಲಿಗೆ ಯಂತ್ರ ಯಾರ್ಯಾರಿಗೆ ಬೇಕು ಅವರೆಲ್ಲ ಅಪ್ಲೈ ಮಾಡ್ಬೋದು. ಅದೆಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಮತ್ತು ಏನಾದರೂ ನಿಮ್ಗೆ ಡೌಟ್ ಇದ್ದರೆ ಈ ಕಮೆಂಟನ್ನು ಮಾಡಿರಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಪ್ರಾರಂಭಿಸ್ತೀನಿ. ಇದು karnataka ಸರ್ಕಾರ ಏನು ಮಾಡಿದೆ ಅಂದರೆ, ಕೈಗಾರಿಕಾ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಉಪನಿರ್ದೇಶಕರು ಕಚೇರಿಯಿಂದ ಹೊರಡಿಸಿರುವಂಥ ಒಂದು ನೋಟಿಫಿಕೇಶನ್ ಆಗಿರುವಂಥದ್ದು. ಇದು ಕೋಲಾರದಿದೆ. ಪ್ರತಿ ಜಿಲ್ಲೆಗೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಲಿಂಕ್ ಇರುವಂಥದ್ದು, ತಾವು ಅಲ್ಲಿ ಇದು ಮಾಡಬೇಕಾಗುತ್ತೆ. ಸೊ ಅಧಿಸೂಚನೆ ಏನು ಹೇಳುತ್ತೆ ಅಂತಂದರೆ, ಅಪ್ಲಿಕೇಶನ್ ದಿನಾಂಕ ಸ್ಟಾರ್ಟ್ ಆಗಿರೋದು ಯಾವಾಗ ಅಂದರೆ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅರ್ಜಿಯನ್ನು ಅದರೊಳಗಾಗಿ ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕಾಗಿರುವಂಥದ್ದು. ಸೊ ಯಾವ ವೆಬ್ಸೈಟಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು ಅಂತಂದರೆ W W dot K O R K O L A R dot N I C dot in ಇಲ್ಲಿ ನೀವು ಗೂಗಲ್ ಕ್ರೋಮಲ್ಲಿ ಹೋಗಿ ಟೈಪ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗಿರುವಂಥದ್ದು. ಸೊ ಯಾವೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಏನೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಅಂತಕ್ಕಂಥ ವಿವರಣವನ್ನು ನಾನು ಈ ಅವಧಿಯಲ್ಲಿ ಕೊಡ್ತಾ ಹೋಗ್ತಾ ಇರ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿ. ಅಕಸ್ಮಾತ್ ವಿಡಿಯೋನ ಶೇರ್ ಎಷ್ಟು ಜನಕ್ಕೆ ಶೇರ್ ಮಾಡ್ತೀರಾ, ಯಾರಿಗಾರು ಒಬ್ಬರಿಗೆ ತಲುಪಿ ಅವರು ಇದನ್ನು ಈ ಯೋಜನೆಯ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳಿ ತಮಗೆ ಕೇಳ್ಕೊಳ್ತಾ ಈ ವಿಡಿಯೋನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಸೊ ಇದು ಯೋಜನೆ ನೋಡಿ, ಯೋಜನೆ ಬಂದು ಇದು ಜಿಲ್ಲಾ ಉದ್ಯಮ ಮತ್ತು ಕೇಂದ್ರ ಯೋಜನೆ ಅಡಿಯಲ್ಲಿ ಇದು ಕೊಡು ಕೊಡುವಂಥದ್ದು. ಇದು ಯಾವ್ಯಾವ ಉಪಕರಣಗಳನ್ನು ಕೊಡ್ತಾರೆ ಅಂದ್ರೆ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರವನ್ನು ಕೊಡುವಂಥದ್ದು. ಇನ್ನು ವೃತ್ತಿಪರ ಕುಶಲಕರ್ಮಿಗಳಿಗೆ ಉಚಿತವಾಗಿ ಸುಧಾರಿತ ಸಲಕರಣೆಗಳ ಸರಬರಾಜು ಈ ಯೋಜನೆಯಲ್ಲಿ ಈ ಒಂದು ಕೊಡುವಂಥದ್ದು. ಸೊ ವಿದ್ಯುತ್ ಚಾಲಿತ ಬಡಿಗೆಗಳಾಗಿರ್ಕೊಂತು ಉಪಕರಣಗಳಾಗಿರ್ಬೋದು, ಗಾರೆ ಕೆಲಸ ಮಾಡೋದು, ಕ್ಷೌರಿಕ, ಕುಲುಮೆ, ಕಲ್ಲು ಕಟ್ಟೋಕ ಮಷಿನ್ಗಳು ಕೊಡುವಂಥದ್ದು, ದೋಬಿ ಅವರಿಗೆ ಸುಧಾರಿತ ಉಪಕರಣಗಳನ್ನು ಇಸ್ತ್ರಿ ಅಂತ ಅಂತವನ್ನು ಕೊಡುವಂಥದ್ದು ಈ ಒಂದು ಯೋಜನೆಯ ಒಂದು ಲಾಭವನ್ನು ತಾವು ಪಡ್ಕೋಬೇಕು. ಸೊ ಈ ಯೋಜನೆ ಯಾವ್ಯಾವ ಅರ್ಹತೆಗಳನ್ನು ಪಡೆದವರಿಗೆ ಇದನ್ನು ಕೊಡ್ತಾರ ಅಂತಂದ್ರೆ, ಅರ್ಹತೆಗಳು ಏನಪ್ಪ ಈ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಂತಂದ್ರೆ, ಇದು ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರವನ್ನು ಪಡೆಯೋದಕ್ಕಾಗಿ ಕೋಲಾರ ಜಿಲ್ಲಾ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸಿರುವ ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ ಈ ಅರ್ಜಿಯನ್ನು ಸಲ್ಲಿಸಬೇಕು. ಯಾರಿಗ್ರಿ? ಮಹಿಳಾ ಅಭ್ಯರ್ಥಿಗಳಿಗೆ. ಇನ್ನು ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳ ವಯಸ್ಸು ಎಷ್ಟಿರ್ಬೇಕಂದ್ರೆ ಕನಿಷ್ಠ ಹದಿನೆಂಟು ವರ್ಷ ಇರಬೇಕು, ಗರಿಷ್ಠ ನಲವತ್ತೈದು ವರ್ಷ ಒಳಗಡೆ ನೀವು ವಯಸ್ಸಿರೋರಿಗೆ ಮಾತ್ರ ಈ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೇಳ್ತಾರೆ. ಅರ್ಜಿದಾರರು ಕನಿಷ್ಠ ಎಂಟನೇ ತರಗತಿ ಪಾಸ್ ಆಗಿರಬೇಕು. ಅವ್ರು ಎಷ್ಟನೇ ತರಗತಿ ಪಾಸ್ ಆಗಿರ್ಬೇಕ್ರಿ? ಅರ್ಜಿ ಅಪ್ಲೈ ಮಾಡೋರು ಎಂಟನೇ ತರಗತಿ ಪಾಸ್ ಆಗಿರಬೇಕು. ಒಂದು ಕುಟುಂಬಕ್ಕೆ ಒಂದು ಅರ್ಜಿ ಸಲ್ಲಿಸಲು ಮಾತ್ರ ಏನಿರುತ್ತೆ ಅವಕಾಶ ಇರುವಂಥದ್ದು. ಇನ್ನು ಸರ್ಕಾರದ ಯಾವುದೇ ಯೋಜನೆ ಅಡಿಯಲ್ಲಿ ಈಗಾಗಲೇ ಹೊಲಿಗೆ ಯಂತ್ರ, ಸುಧಾರಿತ ಉಪಕರಣಗಳನ್ನು ಪಡೆದಿರುವ ಫಲಾನುಭವಿಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹತೆಯನ್ನು ಹೊಂದಿರುವುದಿಲ್ಲ ಅಂತ ಹೇಳ್ತಾರೆ. ಇನ್ನು ಸರ್ಕಾರಿ ನೌಕರರು ಮತ್ತು ಅವರ ಅವಲಂಬಿತ ಅರ್ಜಿ ಸಲ್ಲಿಸುವವರಿಗೆ ಅರ್ಹ ಇರುವುದಿಲ್ಲ. ಈಗ ಯಾರಾದರೂ ಅವ್ರ ಗಂಡ ಸರ್ಕಾರಿ ನೌಕರ ಇರ್ತಾನೆ ಅಂತವ್ರು ಏನು ಮಾಡಕ್ ಬರಂಗಿಲ್ಲ, ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಬರುವುದಿಲ್ಲ ಅಂತ ಹೇಳ್ತಾರೆ.
ಇನ್ನು ನಂತರ ಎ- ಎಲ್ಲಿ ಅಪ್ಲೈ ಮಾಡಬೇಕು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. W W dot K O L A R dot N I C dot in ವೆಬ್ಸೈಟಲ್ಲಿ ಹೋಗಿ ಈ ಲಿಂಕನ್ನು ಒತ್ತುವುದರ ಮೂಲಕ ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಅದರ ಅರ್ಜಿ ನಮೂನೆಯನ್ನು ಕೂಡ ನಾನು ಇವು ತೋರಿಸ್ತೀನಿ ಮುಂದೆ. ಓಕೆ, ಆಮೇಲೆ ಏನೇನು ದಾಖಲಾತಿಗಳನ್ನು ಅಪ್ಲೋಡ್ ಮಾಡಬೇಕು, ನಾವು ಈ ಅರ್ಜಿ ಅಪ್ಲೈ ಮಾಡ್ತೀವಲ್ಲ ಆನ್ಲೈನಲ್ಲಿ, ಅಲ್ಲೇ ಏನು ಮಾಡಬೇಕಾಗಿರುವಂಥದ್ದು, ಅಪ್ಲೋಡ್ ಮಾಡ್ಬೇಕಾದ್ರೆ ಯಾವ್ಯಾವ ಸರ್ಟಿಫಿಕೇಟ್ ಬೇಕು ನಮ್ಗೆ ಬೇಕು ಅಂತಕ್ಕಂಥದ್ದನ್ನು ನೋಡಿ. ಅಲ್ಲಿ ಏನು ಮಾಡಬೇಕು ಅಂದರೆ ನೀವು ಎಲ್ಲ ಸರ್ಟಿಫಿಕೇಟ್ ಮೇಲೆ ನೀವು ಸ್ವಯಂ ದೃಢೀಕೃತ ಪ್ರತಿಗಳಾಗಿರ್ಬೇಕು. ಅಂದರೆ ಸ್ವಯಂ ದೃಢೀಕೃತ ಅಂದರೆ ನೀವೇ ಅಟೆಸ್ಟೆಡ್ ಮಾಡಿರುವಂಥದ್ದು. ಅವುಗಳನ್ನ ಏನು ಮಾಡಬೇಕಾಗುತ್ತೆ, ಅಪ್ಲೈಡ್ ಮಾಡಬೇಕಾಗುತ್ತದೆ, ಅಪ್ಲೋಡ್ ಮಾಡಬೇಕಾಗುತ್ತದೆ. ಒಂದೇದು ಏನು ಬೇಕು ಅಂದರೆ ನಿಮ್ಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗ್ತದೆ. ಇನ್ನು ಜನ್ಮ ದಿನಾಂಕದ ನಮೂನೆಯ ದಾಖಲಿಸಲು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಬೇಕಾಗಿರುವಂಥದ್ದು, ಅಥವಾ ಇನ್ನಿತರ ಬೇರೆ ಯಾವುದೇ ನಿಮಗೆ ಡಾಕ್ಯುಮೆಂಟ್ ಬೇಕಾದರೆ ಅದರ ಇದೇನು ಜನ್ಮ ದಿನಾಂಕದ ಬಗ್ಗೆ ಅಪ್ಲೈಡ್ ಮಾಡ್ಬೋದು, ಅಪ್ಲೋಡ್ ಮಾಡುವಂಥದ್ದು. ಇನ್ನು ಶೈಕ್ಷಣಿಕ ವಿದ್ಯಾರ್ಹತೆಯ ಬಗ್ಗೆ ಅವರ ಅಂಕಪಟ್ಟಿಯನ್ನು ನಾವು ಏನು ಮಾಡ್ತೀವಿ, ಎಂಟನೇ ತರಗತಿ ಅವರು ಪಾಸ್ ಆಗಿರಲೇಬೇಕಾಗಿ, ಹಾಗಾಗಿ ಅದನ್ನು ಅಂಕಪಟ್ಟಿಯನ್ನು ಅಪ್ಲೋಡ್ ಮಾಡುವಂಥದ್ದು. ಇನ್ನು ಮತ್ತೊಂದು ಡಾಕ್ಯು ಮತ್ತೊಂದು ಏನಪ್ಪ ಡಾಕ್ಯುಮೆಂಟ್ ಅಂತಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು, ಬಿ ಪಿ ಎಲ್ ಪಡಿತರ ಚೀಟಿ ಕಂಪಲ್ಸರಿ ಆಗಬೇಕು ಬೇಕು, ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಹೊಲಿಗೆ ತರಬೇತಿ ಪ್ರಮಾಣ ಪತ್ರ ಆಯಾ ಗ್ರಾಮ ಪಂಚಾಯತಿ ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಂದ ಹೊಲಿಗೆ ಟ್ರೈನಿಂಗ್ ವೃತ್ತಿ ಮತ್ತು ಬಡಗಿ, ಗಾರೆ, ಕ್ಷೌರಿಕ, ಕುಲುಮೆ, ಕಲ್ಲು ಕಟರ್, ದೋಬಿ ಇನ್ನಿತರ ಇವುಗಳ ದೃಢೀಕೃತ ಪ್ರಮಾಣ ಪತ್ರ ಅಂತ ಬರುತ್ತೆ. ಇದನ್ನ ಎಲ್ಲಿ ಕೊಡ್ತಾರೆ ಅಂತಂದ್ರೆ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೊಡುವಂಥದ್ದು. ನಿಮ್ಮ ಪಿ ಡಿ ಒಗಳಿಗೆ ನೀವು ಹೋಗಿ ಕೇಳಿದ್ರೆ ಅವ್ರು ನಿಮ್ಗೆ ಕೊಡುವಂಥದ್ದು. ಇದು ಆನ್ಲೈನ್ ಅರ್ಜಿ ಸಲ್ಲಿಸಿದ ನಂತರ ಅರ್ಜಿ ಅಪ್ಲೋಡ್ ಮಾಡಿರುವ ದಾಖಲೆಗಳನ್ನು ದಾಖಲೆ ಪ್ರತಿಗಳನ್ನು ಈ ಕಚೇರಿಗೆ ಸಲ್ಲಿಸುವಂಥದ್ದು. ಈ ಎಷ್ಟೆಲ್ಲ ಏನು ಮಾಡ್ಬೇಕು, ನೀವು ಬರೆದು ಟೈಪ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಆ ಅಪ್ಲೋಡ್ ಮಾಡಿರ್ತಕ್ಕಂಥ ದಾಖಲೆಗಳನ್ನು ನೀವೇನು ಮಾಡಬೇಕಾಗುತ್ತೆ, ಈ ಇಲಾಖೆಗೆ, ಅಂದರೆ ಇವಾಗ ನಾನು ಬೆಳ ಮುಂದೆ ಮೇಲ್ಗಡೆ ಹೇಳಿರ್ತಕ್ಕಂಥ ಇಲಾಖೆಗೆ ನೀವೇನು ಮಾಡಬೇಕಾಗುತ್ತೆ, ಸಲ್ಲಿಸಬೇಕಾಗುತ್ತೆ. ಸೊ ಯಾವ ರೀತಿ ನೀವು ಅಪ್ಲಿಕೇಶನ್ ಸಲ್ಲಿಸಿದ ಮೇಲೆ ಯಾವ ರೀತಿ ಅದನ್ನು ಆಯ್ಕೆ ಪ್ರಕ್ರಿಯೆ ಹೇಗಿದೆ ಅಂತ ನೋಡೋದಾದರೆ, ಇದು ನಿಗದಿತ ಗುರಿಗಿಂತ ಅಧಿಕ ರಾಜ್ಯ ಅರ್ಜಿಗಳು ಸ್ವೀಕಾರವಾಗಿದೆ. ಅಂದರೆ ಒಂದು ಲಿಮಿಟ್ ಒಂದು ಸಾವಿರ ಕೊಡ್ತಾ ಇದ್ದಾರೆ ಅಂದರೆ ಎರಡು ಸಾವಿರದ ಕೊಟ್ಟರೆ ಏನೋ ಒಂದು ಮಾಡ್ಬೋದು. ಒಂದು ಎರಡು ಲಕ್ಷ ಬಂದ್ಬಿಟ್ಟು ಅಂದರೆ ಸಾವಿರ ಹೊಲಿಗೆ ಯಂತ್ರಕ್ಕೆ ಎರಡು ಲಕ್ಷ ಬಂದು ಅಂದರೆ ಅವಾಗೇನು ಮಾಡ್ತಾರೆ ಅಂತ ಹೇಳ್ತಾರೆ ಅವರು. ಲಾಟ್ರಿ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು ಅಂತ ಹೇಳ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಉಪನಿರ್ದೇಶಕರು, ಗ್ರಾಮೀಣ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ, ಜಿಲ್ಲಾ ಕೈಗಾರಿಕಾ ಕೇಂದ್ರ ಕೋಲಾರ್ ಇವರ ಕಚೇರಿಯಲ್ಲಿ ನೀವೇನು ಮಾಡಬೇಕಾಗುತ್ತೆ, ಸಂಪರ್ಕ ಸಂಪರ್ಕಿಸಬೇಕಾಗುತ್ತೆ ಅಂತ ಸಂಪರ್ಕಿಸಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಕೋಲಾರ ಜಿಲ್ಲೆದು ನನಗೆ ಬಂದಿರುವಂಥದ್ದು ನೋಡಿ. ಅದೇ ರೀತಿಯಾಗಿರ್ತಕ್ಕಂಥ ಧಾರವಾಡ ಜಿಲ್ಲೆಯದು ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಬಂದಿರುವಂಥದ್ದು. ಅಲ್ಲಿ ನೋಡ್ರಿ, ಅಲ್ಲಿ ಕೊಟ್ಟಿದ್ದಾರೆ ಫೋಟೋ ಬೇಕು, ಜಾತಿ ಆದಾಯ ಪ್ರಮಾಣ ಪತ್ರ ಬೇಕು. ಓಕೆ, ಇನ್ನು ಗ್ರಾಮ ಪಂಚಾಯತಿ ಗ್ರಾಮ ಸಭೆಯಲ್ಲಿ ಆಯ್ಕೆಯಾಗಿರುವ ದೃಢೀಕರಣ ಪ್ರಮಾಣ ಪತ್ರ ಬೇಕು, ವಿಕಲಚೇತನ ಆಗಿದ್ದರೆ ಅಥವಾ ಆಮೇಲೆ ಪಡಿತರ ಚೀಟಿ ಬೇಕು, ವಿದ್ಯಾರ್ಹತೆ ಅನ್ವಯವಾಗುವಂಥ ಮತದಾರ ಚೀಟಿ ಬೇಕು, ಆದಾಯ ಪ್ರಮಾಣ ಪತ್ರ ಬೇಕು, ತೃತೀಯ ಲಿಂಗಿಗಳಾಗಿರ್ತಕ್ಕಂಥದ್ರೆ ನಿಮ್ಗೆ ಇದು ಬರುತ್ತೆ. ನೋಡಿ, ಯಾರು ಧಾರವಾಡದವ್ರು ಇದ್ದೀರಿ, ಈ ಫೋನ್ ನಂಬರ್ ಕೂಡ ಕೊಟ್ಟಿರುವಂಥದ್ದು, ನೀವು ಅಲ್ಲಿ ಕಾಲ್ ಮಾಡಿ ಕೇಳ್ಬೋದು.
ಹಾಂ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇದು ಓಪನ್ ಮಾಡಿದಾಗ ಆನ್ಲೈನ್ ಅರ್ಜಿ ಓಪನ್ ಮಾಡಿದಾಗ ಹಿಂಗೆ ಬರುತ್ತೆ ನೋಡ್ರಿ. ಇಲ್ಲಿ ಅರ್ಜಿ ಸಲ್ಲಿಸುತ್ತಿರುವ ನಿಮ್ದು ಯಾವ್ದು ಜಿಲ್ಲೆ ಇದೆ ಆ ಜಿಲ್ಲೆಯನ್ನು ಏನು ಮಾಡಬೇಕಾಗುತ್ತೆ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗಿರುವಂಥದ್ದು. ನಂತರ ಬರ್ತಕ್ಕಂಥದ್ದು ನಿಮ್ಮ ಯೋಜನೆ ಯಾವುದಿದೆ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಹಲವಾರು ಆಪ್ಷನ್ಸ್ ಬರುತ್ತೆ. ಅಲ್ಲಿ ನಿಮ್ಗೆ ಯಾವ್ದು ಬೇಕು ಅದನ್ನು ಹಾಕಬೇಕು. ಆನಂತರ ನಿಮ್ಮ ತಾಲೂಕಿನ ಹೆಸರನ್ನು ಅಲ್ಲಿ ಹಾಕಬೇಕು. ಅರ್ಜಿದಾರರ ಹೆಸರನ್ನು ಸರಿಯಾಗಿ ಫಿಲಪ್ ಮಾಡಬೇಕು, ಕ್ಯಾಪಿಟಲ್ ಲೆಟರ್ಲೇನೆ ಮಾಡಬೇಕು. ಮತ್ತು ತಂದೆ ತಂದೆ ತಾಯಿ ಅಥವಾ ಗಂಡನ ಹೆಸರನ್ನು ಇಲ್ಲಿ ಫಿಲಪ್ ಮಾಡುವಂಥದ್ದು. ಅರ್ಜಿದಾರರ ಗ್ರಾಮ ಪಂಚಾಯತಿ ಹೆಸರನ್ನು ಕೂಡ ಇಲ್ಲಿ ಫಿಲಪ್ ಮಾಡಬೇಕಾಗುತ್ತೆ. ನಂತರ ನಿಮ್ಮ ಜೆಂಡರ್ ಅಂತಂದರೆ ನೀವು ಲಿಂಗ ಯಾವ್ದು ಮೇಲ್ ಇದ್ದೀರಾ ಫಿಮೇಲ್ ಇದೆ ಅಂತಕ್ಕಂಥದ್ದನ್ನು, ಆಮೇಲೆ ನಿಮ್ಮ ಕಾಸ್ಟ್ ಯಾವುದಿದೆ ಅನ್ನೋದನ್ನು ನೀವು ಇಲ್ಲಿ ಏನು ಮಾಡಬೇಕಾಗುತ್ತೆ ಸಬ್ಮಿಟನ್ನು ಮಾಡಬೇಕಾಗಿರುವಂಥದ್ದು. ನಂತರ ಬಂದ ತಕ್ಷಣ ಇಲ್ಲಿ ನೋಡಿದರೆ ನಿಮ್ಮ ಮೊಬೈಲ್ ನಂಬರ್, ಆಧಾರ್ ಆಗಿರುವಂಥ ಆಧಾರ್ಗೆ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರನ್ನು ಇಲ್ಲಿ ಹಾಕಬೇಕು. ನಂತರ ನಿಮ್ಮ ಇಮೇಲ್ I ಡಿಯನ್ನು ಕೂಡ ಹಾಕಬೇಕು. ನಿಮ್ಮ ರಾಜ್ಯದ ಇಲ್ಲಿ ಕೆಳಗಡೆ ಹೊಡೆದ ತಕ್ಷಣ ನಿಮ್ಮ ಸ್ಟೇಟ್ ಯಾವ್ದು ಬರುತ್ತೆ, karnataka ಅಂತಿದ್ರೆ karnataka ಅಂತ ಹಾಕಬೇಕು, Karnatakaನೇ ಇರುತ್ತೆ. ಓಕೆ, ನಂತರ ನಿಮ್ಮ ಮನೆ ವಿಳಾಸವನ್ನು ಇಲ್ಲಿ ಹಾಕಬೇಕು. ನಿಮ್ಮ ಗ್ರಾಮದ ವಿಳಾಸ ಅಥವಾ ಪಿನ್ ಕೋಡ್ ಎಲ್ಲವನ್ನು ಇಲ್ಲಿ ಏನು ಮಾಡಬೇಕಾಗುತ್ತೆ ಫಿಲಪನ್ನು ಮಾಡಿರುವಂಥದ್ದು. ನಂತರ ಇಲ್ಲಿ ವಿದ್ಯಾರ್ಹತೆಯನ್ನು ಕೂಡ ಏನು ಮಾಡಬೇಕು ಇಲ್ಲಿ ಫಿಲಪ್ ಮಾಡಬೇಕು. ಮತ್ತು ನಿಮ್ಮ ವಾರ್ಷಿಕ ಆದಾಯ ಎಷ್ಟಿದೆ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಫಿಲಪ್ ಮಾಡಬೇಕಾಗಿರುವಂಥದ್ದು. ಲಾಸ್ಟ್ಗೆ ನೀವೇನು ಮಾಡಬೇಕು, ಇಲ್ಲಿ ಅಗ್ರಿ ಅಂತ ಬಟನ್ ಇದೆಯಲ್ಲ ಇದನ್ನು ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆಮೇಲೆ ಏನು ಮಾಡುತ್ತೆ, ಈ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಹಾಕಬೇಕು. Six double two two seven nine ಅಂತ ಕ್ಲಿಕ್ ಮಾಡಿ ಹಾಂ ವೆರಿಫೈ ಮಾಡಿದ ತಕ್ಷಣ ನೀವು ಓಪನ್ ಆಗುತ್ತೆ. ನಂತರ ಇಲ್ಲಿ ಡಾಕ್ಯುಮೆಂಟ್ ನಿಮ್ಗೆ ಯಾವ್ಯಾವ ಡಾಕ್ಯುಮೆಂಟ್ ಇದೆಯಲ್ಲ ಅವನನ್ನು ಏನು ಮಾಡಬೇಕಾಗುತ್ತೆ ಇದರಲ್ಲಿ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಬೇಕಾಗಿರುವಂಥದ್ದು. ಸೊ ಇಷ್ಟೆಲ್ಲ ಮಾಡಿದ ತಕ್ಷಣ ನಿಮ್ಮ ಅಪ್ಲಿಕೇಶನ್ ಏನಾಗುತ್ತೆ ಅಪ್ಲೋಡ್ ಆಗುತ್ತೆ. ನಿಮ್ಮ ಅಪ್ಲಿಕೇಶನ್ ಅಪ್ಲೋಡ್ ಆದ ತಕ್ಷಣ ಅವ್ರು ನಿಮ್ಮನ್ನ ಚೆಕ್ ಮಾಡಿ ಏನು ಮಾಡ್ತಾರೆ ಅಂದರೆ ನಿಮಗೆ ಕರೆಯನ್ನು ಮಾಡ್ತಾರೆ ಅಥವಾ ನಿಮ್ಮ ಲಾಟ್ರಿ ಎತ್ತುವ ಮೂಲಕ ನಿಮ್ಮ ಇದನ್ನು ಅರ್ಜಿಯನ್ನು ಸ ಸಲ್ಲಿಸಿದಾದ್ಮೇಲೆ ನಿಮ್ಮ ಸೆಲೆಕ್ಟನ್ನು ಮಾಡ್ಕೊಳ್ಳುವಂಥದ್ದು. ಸೊ I hope ನಿಮಗೆಲ್ಲ ಇದು ಅರ್ಥ ಆಯಿತು ಅಂತ ಭಾವಿಸ್ತಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಯಾರೋ ಯಾರು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದೀರಿ ಅವರಿಗೆ ಒಂದು ಅನುಕೂಲ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೋ ಚ ಗ್ರಾಮೀಣ ಪ್ರದೇಶದವರಿಗೆ ಮಾತ್ರ ಈ ಅರ್ಜಿಯನ್ನು ಕರೆದಿರುವಂಥದ್ದು. ಓಕೆ, ಯಾರಿಗೂ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ನಾವು ಅದಕ್ಕೆ ರಿಪ್ಲೈಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. Bye bye.